ಒಂದು Surprise gift ಕೊಡೋಣ ಅಂತ ತೊಗೊಂಡು ಬಂದಿದ್ದೀನಿ. ಸೊ ಇದನ್ನು ಇವಾಗ ಇಲ್ಲಿ ಇಡ್ತೀನಿ. ಅದು ಇಷ್ಟು ಅಗಲ ಜಾಗದಲ್ಲೇ ಇದೆ.
ಏ ಮಣ್ಣೈತೆ ಅಲ್ಲಿ, ಏನೈತೆ ಅಲ್ಲಿ? ಏನಿದು ಸರ್ಪ್ರೈಸ್ ಏನಿರ್ಬೋದು? ಟನ್ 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 ಟನ್. ಏ ದುಡ್ಡೆಲ್ಲಿ ಬಂತು? ಹೊರರರರೆ. ಓ ಓಪನ್ ಮಾಡಲಾಗ್ತಿದೆ ಅದನ್ನ. 15 ನಿಮಿಷ ಏನಪ್ಪ ಒಲೆ ಐತೆ ನೋಡ್ರೆ ಅನ್ನ ಎಲ್ಲ ಬೆಂದು ಅನ್ನ ಆಗಿ ಮೊಸರಾಗ್ಬಿಡದೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. So ಏನಪ್ಪ ಈ ವಿಡಿಯೋ ಅಂತ ಹೇಳಿದ್ರೆ, ಚಂದುಗೆ ಒಂದು Surprise gift ಕೊಡೋಣ ಅಂತ ತೊಗೊಂಡು ಬಂದಿದ್ದೀನಿ. ಸೊ ಇದು ಇವಾಗ ಬಂತು, ಆರ್ಡ್ರ್ ಮಾಡಿದ್ದೆ ನಾನು. ಸೊ ಇದರೊಳಗೆ ಏನಿದೆ ಅಂತ ನಾನು ಇವಾಗ ಹೇಳಲ್ಲ, ಚಂದನ ಕರೆದ್ಬಿಟ್ಟು ಕೊಡ್ತೀನಿ. ಸೊ ಅವ್ರು ತುಂಬ ದಿವಸದಿಂದ ತೊಗೋಬೇಕು ಅಂತ ಹೇಳ್ತಾಯಿದ್ರು, ತೊಗೊಂಡಿರಲಿಲ್ಲ. ಸೊ ಹಾಗಾಗಿ ನಾನೇ ನೋಡೋಣ, Gift ಹಾಕ್ಕೊಡೋಣ ಸರ್ಪ್ರೈಸಾಗಿ, ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಏನು ಮಾಡ್ತಾರೆ ನೋಡೋಣ ಅಂತ ಅಂದ್ಕೊಂಡು ಬುಕ್ ಮಾಡಿ ತರಿಸಿದ್ದೀನಿ. ಸೊ ಇದನ್ನು ಇಲ್ಲಿ ಇಡ್ತೀನಿ, ಅವರು ಹುಡುಕಿ ತೊಗೋಬೇಕು ಇದನ್ನು. ಸೊ ಅವ್ರನ್ನ ಕರಿತೀನಿ ಇರಿ ನೋಡೋಣ. ಆ್ಯಂಡ್ ಇವತ್ತು ನೇಲ್ ಆರ್ಟ್ ಬೇರೆ ಮಾಡಿಸ್ದೆ ನಾನು, ಚೆನ್ನಾಗಿದೆಯಾ? ಸೊ ಇದನ್ನು ನನಗೆ ಮಾಡಿಕೊಟ್ಟಿದ್ದು ನೇಲ್ಸ್ ಬೈ ಗಾಯತ್ರಿ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಸೊ ನೀವು ಹೋಗಿ ಚೆಕ್ ಮಾಡ್ಬೋದು. ಚೆನ್ನಾಗಿ ಮಾಡಿದ್ರು, ಬಟ್ ತುಂಬ ದಿವಸ ಇಟ್ಕೊಳಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಆಗಲ್ಲಲ್ಲ, ಬಟ್ ಸೀಮಂತವರೆಗೂ ಇರಲಿ ಅಂತ ಹೇಳ್ಬಿಟ್ಟು ಮಾಡಿಸಿದ್ದೀನಿ ಅಷ್ಟೇ.
ಏನಮ್ಮ
ಕೋಪ ಮಾಡ್ಕೋಬೇಡ. ಆ್ಯಕ್ಚುಲಿ ಏನು ಗೊತ್ತಾ, ಈಗ ನಿನಗೊಂದು Surprise gift ತಂದಿದ್ದೀನಿ ನಿಜವಾಗ್ಲೂ. ಅದು ಇಷ್ಟು ಅಗಲ ಜಾಗದಲ್ಲೇ ಇದೆ, ಬೇಗ ಹುಡ್ಕಿ ಎತ್ಕೊಂಬಿಡು.
ಎಷ್ಟಾಗ್ಲದ್ರೆ?
ಇಷ್ಟು ಅಗಲ ಜಾಗದಲ್ಲಿ ಏನು ಅದ್ರಂಡಿಲಿ ಇರುತ್ತಾ? ಸೋಫಾ ಹತ್ರ ಅಲ್ಲ, ಇಷ್ಟಾಗ್ಲ ಅಂತ ನಾನು ಹೇಳಿರೋದು, ಇಷ್ಟಾಗ್ಲ.
ಏ ಮಣ್ಣೈತೆ ಅಲ್ಲಿ, ಏನೈತೆ ಅಲ್ಲಿ? ನಿನ್ ಕೈಗೆ ಹಾಕ್ಸಿರೋದ?
ಹಾಂ, ಕೈಗೆ ಹಾಕ್ಸಿರೋದು ಏನಾದ್ರು Gift ನಿನಗಾಗುತ್ತಾ ಅದು?
ಮತ್ತೆ ಮತ್ತೆ ಏನು ಮತ್ತೆ ಇದಾ? ಏನಿದು?
ತೆಗ್ದು ನೋಡು.
ಅಲ್ಲ, ನಾನು ಏನು ಕೇಳಿರೋದ್ರಿಂದ ಸರ್ಪ್ರೈಸ್ ಏನಿರ್ಬೋದು?
ನೀನೇನು ಕೇಳಿಲ್ಲ, ಬಟ್ ನಾನು
ಫಸ್ಟ್ ಓಪನ್ ಮಾಡಕ್ ಮುಂಚೆ ಸರ್ಪ್ರೈಸ್ ನನಗೆ ಹೆಂಗಿರ್ಬೇಕು ಅಂದ್ರೆ ಸಡನ್ ಆಗಿ ಓಪನ್ ಮಾಡಬಾರ್ದು. ಇದು ನನಗೆ ಯಾವ್ದಕ್ಕೆ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಕ್ಲೂ ಕೊಡು, ಕ್ಲೂ ಕೊಡು, ಕ್ಲೂ ಕೊಡು.
ನಾನು ಅದನ್ನೆಲ್ಲ ಹೇಳಿದ್ರೆ ನಿನಗೆ ಗೊತ್ತಾಗಲ್ವಾ? ನಿನಗೆ ಉಪಯೋಗಕ್ಕೆ ಬರುತ್ತೆ.
May be watch.
ನಾನು ಇವಾಗ ನಾನೇ ಹೇಳೋಕ್ಕಾಗುತ್ತೆ ಎಲ್ಲನೂ, ಅದು ಏನಿದೆ ಹೆಂಗೆ ಅಂತ. ಉಪಯೋಗಕ್ಕೆ ಬರುತ್ತೆ ಅಂದ ತಕ್ಷಣ ವಾಚ್ ಅಂತ ಹೆಂಗೆ ಹೇಳ್ತೀಯಾ? ಅದೊಂದೇನೋ ಉಪಯೋಗಕ್ಕೆ ಬರೋದು?
ನಾನು ಮೊನ್ನೆ ಬುಕ್ ಮಾಡ್ಬೇಕು ಅಂದ್ಕೊಂಡಿದ್ದು ವಾಚ್ ಒಂದು ಬೇರೆ.
ಹೌದಾ?
ಈ ಬಾಕ್ಸ್ ನೋಡಿದ್ರೆ ಹಂಗೆ ಫೀಲ್ ಆಯಿತು.
ಆ ಬಾಕ್ಸು ವಾಚ್ ಬಾಕ್ಸ್ ಥರನಾ?
ಏಯ್, ಫಸ್ಟ್ ಟ್ರ್ಯಾಕ್ ವಾಚ್ ಪಕ್ಕ ಗೊತ್ತಾಯ್ತು. Ton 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 ton. Thanks Chini. But ನಂಗೆ ಕಲರ್ ಕೇಳ್ಬಿಟ್ಟು ಬುಕ್ ಮಾಡ್ಬೇಕಲ್ವೇನೆ ನೀನು?
ನಿನ್ನ ಹತ್ರ ಬ್ಲೂ ಇಲ್ವಲ್ಲ?
ವೈಟ್ ಮಾಡಬೇಕಿತ್ತು.
ಹಾಂ, ವೈಟ್ ಚೆನ್ನಾಗಿ ಕಾಣಿಸಲ್ಲ, ಚೆನ್ನಾಗಿ ಕಾಣಿಸುತ್ತೆ, ಬಟ್ ಬ್ಲೂ ಇರಲಿಲ್ವಲ್ಲ.
ಟನ್ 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 ಟನ್. ನನ್ನ ಗೆಸ್ ಕರೆಕ್ಟು. ಆ ಬಾಕ್ಸ್ ನೋಡಿದ ತಕ್ಷಣ ಅನ್ಕೊಂಡೆ, ಬಟ್ ವಾಚ್ ಬುಕ್ ಮಾಡಿ ಇದೀಯಾ ಅಂತ ಅನ್ಕೊಂಡಿರಲಿಲ್ಲ. Thank you Pappu.
ಚೆನ್ನಾಗಿದೆಯಾ?
ಬಟ್ ಹುಡುಗಿರು ಬೆಲ್ಟ್ ಥರ ಐತಲ್ಲ ಚಿನ್ನಮ್ಮ ಇದು.
ಹುಡುಗಿರದಲ್ಲ, ಮೆನ್ಸ್ದು ಇದು.
ಎಲ್ಲ ಐತಲ್ಲ ಮೆನ್ ಅಂತ.
ಮೆನ್ಸ್ದೇ ತೋರಿಸ್ಬೇಕಾ ನಿಂಗೆ ತೆಗೆದು?
ಎಕ್ಸ್ಚೇಂಜ್ ಮಾಡ್ಕೋಬೋತ ನಂಗೆ ಏನಾರ? ಎಕ್ಸ್ಚೇಂಜ್ ಮಾಡ್ಕೊ.
ಎಕ್ಸ್ಚೇಂಜ್ ಮಾಡ್ಬೋದು.
ಹ್ಞೂ, ಮತ್ತೆ ಹಂಗೆ ಮಾಡೋಣ.
ಎಕ್ಸ್ಚೇಂಜ್ ಯಾಕೆ ಮಾಡ್ತೀವಿ ಇವಾಗ? ಚೆನ್ನಾಗಿಲ್ವಾ ಇದು? ಆ್ಯಕ್ಚುಲಿ ನಿನ್ನ ಹತ್ರ ಒಂದು ಬ್ಲೂ ಇತ್ತು ಗೊತ್ತಾ, ನಿಮ್ಮ ಫ್ರೆಂಡ್ Gift ಮಾಡಿದ್ರಲ್ಲ ನಿನಗೆ, ಸಕ್ಕದಾಯ್ತಲ್ಲ.
ಹ್ಞೂ, ಯಾರು ಇವರು?
ಮೈಕ್ MK ಅದು ಯಾವುದೋ ವಾಚು. ಹಾಂ
ಇವರು ಸರ್, ಇವರು ನಿತ್ಯ ಗಾರ್ಮೆಂಟ್ಸ್ ಅವ್ರು ಫೋನ್ ಮಾಡಿದ್ದು.
ಹಾಂ, ಆ ವಾಚ್ ಬ್ಲೂ ಕಲರ್ ನಿನ್ನ ಕೈಗೆ ಸಕ್ಕದಾಗಿ ಕಾಣಿಸ್ತಾ ಇತ್ತು, ಬಟ್ ಅದನ್ನು ನೀನು ತೀರ್ಸ್ಕೊಂಬಿಟ್ಟಲ್ಲ.
ಯಾವುದದು?
MK ಅಂತಲೇ, Tommy I figure.
Tommy Hilfiger, Tommy Hilfiger, Tommy Hilfiger.
ಹಾಂ, ಸಕ್ಕದಾಯಿತು. ಸೊ ಹಂಗಾಗಿ ನಾನು ಬ್ಲೂ ಮಾಡಿದ್ದಷ್ಟೆ.
ಈಗ ಬ್ಲೂ ಚೆನ್ನಾಗಿ ಕಾಣ್ತೈತೆ ಈಗ.
ಚೆನ್ನಾಗಿ ಕಾಣಿಸ್ತಾ ಇದೆ. ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಕಮೆಂಟ್ ಮಾಡಿ. ಸೊ ಇನ್ನೊಂದು Gift ಇದೆ,
ಐ
ಅದು ನಿನಗೆ ಅಂತಲ್ಲ, ಅದು ನಮ್ಮಿಬ್ರಿಗೂ Gift. ಅಲ್ಲಿ ಅದು ಎತ್ಕೊ.
ಹುಡುಗಿ ಗಿಫ್ಟ್ಗಳು ಇವತ್ತು ದುಡ್ಡೆಲ್ಲಿ ಬಂತು? ಇದಾ?
ಹಾಂ
ಇದು ನಮ್ಮಿಬ್ರಿಗ
ಹಾಂ, ಇಲ್ಲೇ ತಗೊಂಡ್ ಬಾ. ಅಂದರೆ ಅದು ಆ್ಯಕ್ಚುಲಿ ನಿನಗೆ ಇಷ್ಟ ಆಗೋ ಥರ, ಅಂದರೆ ನೀನು ಖುಷಿ ಪಡ್ತೀಯ ಅದು ನೋಡಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ನೋಡು.
ಗಡಿಯಾರನ?
ಅಲ್ಲ,
ಅರೆ, ಚೆನ್ನಾಗಿ ಚಿನ್ನಿ ಬೇರೆ ಫೋಟೋ ಕೊಡೋದಲ್ಲ ಪಾಪು. ಬೋರ್ಡಿದೆ,
ಅರೇ ಅಂತೆ.
ಚೆನ್ನಾಗೈತೆ.
ಅದರಲ್ಲೂ ನಿನಗಿಷ್ಟ ಆಗಿರೋದು ಒಂದಿದೆ.
ಇದ್ರಲ್ಲೇನಾ?
ಹಾಂ, ಅದರೊಳಗೇನೆ. ಏ ಉಲ್ಟತೆ, ಅಲ್ಲಿ ಇನ್ನೂ ಎರಡಿದೆ, ಅದು ತೆಗಿಬೇಡ. ಅಲ್ಲ, ಅದು ನಮ್ಮ ಫೋಟೋ. ಅದಾದಮೇಲೆ ನೀನು ತುಂಬ ಇಷ್ಟಪಡುವಂಥದ್ದು ಒಂದಿದೆ, ಬೇಗ ತೆಗಿ.
ಓ ಕೃಷ್ಣ,
ಮುರುಘ.
ಓ ಮುರುಘ, ಓ ನಮ್ಮ ಬಾಸು
ಹಾಂ,
ಇವರು. ಕೃಷ್ಣಾಯ ವಾಸುದೇವಾಯ ಅರಹೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಬೆಣ್ಣೆ ಕೃಷ್ಣ.
ಅದ್ರಂಡಿಲಿ ಇನ್ನೂ ಒಂದಿದೆ ಯಾವುದೋ ಚಿಕ್ಕದು ನೋಡು, ಅದ್ರ ಕೆಳಗೆ
ಅಯ್ಯೋ,
ಇದು.
ಇದು ನಮ್ಮ ಬಾಸೆ ಕೃಷ್ಣನೇ.
ಹ್ಞೂ,
ಓ, ಗುರು ರಾಘವೇಂದ್ರ ಸ್ವಾಮಿಗಳು ಲಕ್ಕಿದು ಅವ್ರ ಮನೆ ಬಂದಿರೋದು.
ಏ, ನನಗೆ ಗೊತ್ತೇ ಇಲ್ಲ ಅವ್ರ ಮನೆಗೆ ಬಂದಿದ್ದಾರೆ ಅಂದರೆ.
ಇವರು ನಮ್ಮ ಬಾಸ್ ನೋಡ್ಕೊಳ್ಳಿ. ಸೊ ಈಗ ಬಂದಿರತಕ್ಕಂಥ ಗಿಫ್ಟ್ನ ಓಪನ್ ಮಾಡಾಯಿತು ಆಲ್ರೆಡಿ ನಾನು ನನ್ನ ಸಮ್ಮುಖದಲ್ಲಿ. ಈಗ ಅದು ಹೆಂಗಿದೆ ಅಂತ ತೋರಿಸ್ಬೇಕು ನಿಮಗೆ. ಓಪ ಓಪನ್ ಮಾಡಲು ನೋಡಿ ಹಿಂಗೈತೆ.
ಸಾರಿ,
ಹಿಂಗೆ ತಿರ್ಗಿಸು ಸ್ವಲ್ಪ. ಹಾಂ ನೋಡಿ ಹೆಂಗೆ ಕಾಣ್ತೈತೆ ಅಂತ. ಓಕೆ, ಸೇಮ್ ಇದು ಫೀಲ್ ಲೈಕ್ ಈ ಮಂಡಲ ಅಂತ ಹೇಳ್ತೀವಲ್ಲ ನಾವು, ಪೂಜೆ ಗೀಜೆ ಮಾಡ್ಬೇಕಾದ್ರೆ ಮಂಡಲ ಹಾಕ್ಬಿಟ್ಟು ಕೂರಿಸ್ತಾರಲ್ಲ,
ಮಂಡಲ ಆರ್ಟ್ ಅಂತ ಇದು.
ಮಂಡಲ ಆರ್ಟ, ಮಂಡಲ ಕಲೆ.
ಹಾಂ,
ಆರ್ಟ್ ಅಂದರೆ HEART, art ಅಲ್ಲ, ಹೃದಯ ಅಲ್ಲ, ART ಕಲೆ. ಅದು ಇದು ವ್ಯಾನಿಷ್ ಮಾಡ್ಬೋದು ಇದನ್ನಂದ್ರೆ, ಒರ್ಸ್ಕೊಬೋದು ಏನಾದ್ರು ಧೂಳು ಗೀಳು ಆಯಿತು ಅಂತಂದರೆ. ಸೊ ಇದೊಂದು ಒಳ್ಳೆ ಕಲೆ.
ಆ್ಯಕ್ಚುಲಿ ಇದನ್ನ ನಮಗೆ ಕಳ್ಸ್ಕೊಟ್ಟಿರೋದು ಯಾರು ಅಂತ ಫಸ್ಟ್ ಹೇಳ್ತೀನಿ. YN creations ಅಂತ, ಸಾರಿ YM creation ಅವರು. ಅವ್ರ ಹೆಸರು ಬಂದು ವಿನುತಾ ಅಂತ ಇದನ್ನ ಆರ್ಟ್ ಮಾಡಿರೋದು.
ತೋಳೆ ಎಲ್ಲ ಕುಡಿಲಿ.
ಸಿಕ್ಕಾಪಟ್ಟೆ ಏನಕ್ಕೆ ಸಕ್ಕಪಟ್ಟೆ ಅಂತ ಇದ್ದೀನಿ.
ಇದನ್ನ ಕಳಿಸಿರ್ತಕ್ಕಂಥವ್ರು Vinutha YM creation, Chamundeshwari layout, Arakere, Bengaluru. Thank you so much Vinutha ಅವರೇ, ಈ ಗಿಫ್ಟನ್ನು ನಮಗೆ ಕಳಿಸ್ಕೊಟ್ಟಿರೋದಕ್ಕೆ. ಆ್ಯಂಡ್ ತುಂಬ ಖುಷಿಯಾಗಿದೆ ನಮಗೆ ನಮ್ಮ ರಾಯರದ್ದು ಫೋಟೋ ಚೆನ್ನಾಗಿ ಮಾಡಿದ್ದೀರಿ.
ಅದೆಲ್ಲದಕ್ಕಿಂತ ಹೆಚ್ಚಾಗಿ
ಬಟ್ ಇದನ್ನು ಅಂಟಿಸ್ಕೊಬೋದಾ? ಕಿತ್ಬಿಟ್ಟು ಇದನ್ನ ಹಿಂಗೆ ಮ್ಯಾಗ್ನೆಟಿಕ್ ಇದೇನಿದು ಗೊತ್ತಿಲ್ವಲ್ಲ, ಇದು
ಅಂಟಿಸ್ಬೋದು ಅನ್ಸುತ್ತೆ.
ಅಂಟಿಸ್ಬೋದಾ?
ಹಾಂ, ಫ್ರಿಜ್.
ಹ್ಞೂ ಹೌದು, ಇಲ್ಲಿ ವಾಚ್ ಕಂಡ್ಕದಲ್ಲಿ ಅಂಟುತ್ತೆ ಇದು, ಮ್ಯಾಗ್ನೆಟಿಕ್ ಇದು. ಹಿಂಗೆ ಇಟ್ಕೊಂಡು ಹಿಂಗೆ ಅಂಟ್ಸ್ಕೊಬೋದು.
ಹಾಂ
ಅಂದರೆ ಕಾರ್ ಎಲ್ಲಾರೋ ನಂದು ಸ್ಟುಡಿಯೋ ಐತಲ್ಲ ಅಲ್ಲಿಗೆ ಇಟ್ಕೊಳ್ತೀನಿ ಇದನ್ನು.
ಹಾಂ.
Okay, thank you so much. ಚೆನ್ನಾಗಿದೆ ರಾಘವೇಂದ್ರ ಸ್ವಾಮಿಗಳದು,
ಸೊ ಆ್ಯಂಡ್ ಇದು ಎಷ್ಟು ತಿಕ್ಕಾಗಿದೆ ನೋಡು. ಈ ವುಡ್ಡಲ್ಲಿ ಮಾಡಿರೋದು, ವುಡ್ ಮೇಲೆ
ಗಟ್ಟಿ ಇದೆ, ಗಟ್ಟಿ ಇದೆ ಪೂರ್ತಿ. ಇದು ಮರದಲ್ಲಿ ಆ ಮಂಡಲ ಕ್ರಿಯೇಟ್ ಮಾಡಿ ಮಂಡಲದ ಥರ ಮೇ ಬಿ ಏನೇನು ಯೂಸ್ ಮಾಡಿರ್ಬೋದು ಇದಕ್ಕೆ.
ಮರದ.
ಬರ್ತವೆ ಹಿಂಗೆ ಹೇಳಿದ್ರೆ ಕುಡಿಲಿ.
ಬರಲ್ಲ.
ಈ ಗ್ಲಾಸು ಎಲ್ಲನೂ ಅಂಟಿಸಿರ್ತಾರೆ ನೋಡಿ, ಇಟ್ಕೋ. ಇದು ಕೈಯಲ್ಲಿ ಬಿಡಿಸಿರೋಂಥದ್ದು, ಇದನ್ನು ಅಂಟಿಸಿರೋದು, ಇದನ್ನು ಆ ಮರದಲ್ಲಿ ಅಂಟಿಸಿರೋದು.
ಹ್ಮ್ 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 ಹ್ಮ್
ಅದಕ್ಕೆ ಗ್ಲಾಸ್ಗಳೆಲ್ಲ ಅಂಟಿಸಿರೋದು, ಗ್ಲಾಸ್ಗಳೆಲ್ಲ ಅಂಟಿಸಿ ಚಿತ್ರ ಬಿಡಿಸಿರೋದು. ಅದ್ರ ಮಧ್ಯದಲ್ಲಿ ಫೋಟೋನ ಅಂಟಿಸಿರೋದು. ಅದನ್ನು ಪ್ರಿಂಟ್ ತೆಗೆದು ಹೆಂಗೆ, ಹ್ಞೂ ಪ್ರಿಂಟ್ ತೆಗೆದು ಅಂಟಿಸಿರೋದು, ಫೋಟೋನ ಪ್ರಿಂಟ್ ತೆಗೆದು ಅಂಟಿಸಿರೋದು.
ಹ್ಮ್ ಪ್ರಿಂಟ್ ತೆಗ್ದು ಅಂಟಿಸಿರೋದು.
ಇನ್ನು ದೇವ್ರುಗಳದೆಲ್ಲನೂ ಹಂಗೆ ಇರಬೇಕು ಅಂತ ಅನ್ಸುತ್ತೆ.
ದೇವ್ರದ್ದು ಪ್ರಿಂಟೇ ತೆಗ್ದು ಅಂಟಿಸಿರೋದು.
ಚೆನ್ನಾಗಿದೆ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಆ್ಯಂಡ್ ಈ ಥರ ಇವಾಗ ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು ಅಂದರೆ ಈ ಥರ ಎಲ್ಲ ಕೊಟ್ಟರೆ ಯುನೀಕಾಗಿ ಸಖತ್ತಾಗಿರುತ್ತೆ, ಅವ್ರಿಗೂ ಇಷ್ಟ ಆಗುತ್ತೆ.
ಓ
ಸೊ ನಿಮಗೂ ಬೇಕಂದರೆ ನೀವು ಅವ್ರನ್ನ contact ಮಾಡಿ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ನಮಗೆ. ಆ್ಯಂಡ್ ಇವ್ರ ಹತ್ರ
ಪ್ರೈಸ್ ನನಗಂತೂ ಗೊತ್ತಿಲ್ಲ, ಮೇ ಬಿ ಇದು ಸರ್ಪ್ರೈಸ್ ಆಗಿ ಬಂದಿರೋದ್ರಿಂದ ಇವಳು ಹೇಳ್ತಾಳೆ ಇಲ್ವೋ ಗೊತ್ತಿಲ್ಲ.
ನಿಮಗೆ ಅವ್ರ contact ನಂಬರ್ ಹಾಕಿರ್ತಾರೆ ಡಿಸ್ಪ್ಲೇ ಮೇಲೆ, ಡಿಸ್ಕ್ರಿಪ್ಷನಲ್ಲಿ ಅವ್ರ ಅಡ್ರೆಸ್ಸು contact ನಂಬರ್ ಅದರಲ್ಲೂ ಇರುತ್ತೆ, ಡಿಸ್ಪ್ಲೇ ಮೇಲೆ ಇರುತ್ತೆ.
ಕಮ್ಮಿ. ಆ್ಯಂಡ್ ಇನ್ನೊಂದೇನಂದರೆ ಇವ್ರ ಹತ್ರ ಇದು ಸಿಗುತ್ತಂತೆ, Return gifts.
ಏನು? ಹ್ಞೂ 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 ಹ್ಞೂ
ಯಾವುದೇ ಥರ ಫಂಕ್ಷನ್ನು, ಇವಾಗ ಮದುವೆ ಮತ್ತು ಗೃಹ ಪ್ರವೇಶ ಎಲ್ಲ ಥರ ಫಂಕ್ಷನ್ಸ್ಗೂ ಇವ್ರ ಹತ್ರ ರಿಟರ್ನ್ Gift ಸಿಗುತ್ತೆ. ಅಂದರೆ ಈ ಥರ ಚಿಕ್ಕದಾಗಿ ಎಲ್ಲ ನಿಮ್ಗೆ ಯಾವ್ದು ಏನು ಬೇಕೋ ಅದನ್ನು ಮಾಡಿ ಹಾಕ್ತಾರೆ.
ಫಾರ್ the first ಟೈಮ್ ಇವಳು ಚಾನಲಲ್ಲಿ ಒಂದು ಪ್ರಮೋಷನ್ ಮಾಡ್ತಾ ಇದ್ದೀನಿ ನಾನು, ಖುಷಿ ಆಗ್ಬಿಟ್ಟು. ಈ ಪ್ರಮೋಷನ್ ಅಂತಲೂ ಗೊತ್ತಿಲ್ಲ ನನಗೆ, ಕಳ್ಸೋರೆ ಈ ಥರ ಪ್ರೀತಿಯಿಂದ ಕಳ್ಸಿರೋರಿಗೆ.
ಅಲ್ಲ ಅಲ್ಲ ಪ್ರಮೋಷನ್ ಅಂತ ಅಲ್ಲ, ಅವರು ಅವ್ರ ಆರ್ಟನ್ನು ನಾನು ನೋಡಿದ್ದೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ, YM creations ಅಂತ ಇದೆ, ತುಂಬ ಚೆನ್ನಾಗಿ ಮಾಡಿದ್ರು. ನನಗೆ ಇವ್ರಿಗೆ ಮುರುಘದು ಇಷ್ಟ, ಸಿಕ್ಕಾಪಟ್ಟೆ ಇಷ್ಟ.
ನನಗಿಷ್ಟ ಮುರುಘ,
ಅದಕ್ಕೆ ಇದೊಂದು ಪ್ಲೀಸ್ ಮಾಡಿಕೊಡಿ ಅಂತ ಹೇಳಿದ್ದೆ. ಅದಾದ್ಮೇಲೆ ನನಗೆ ಕೃಷ್ಣ,
ನನಗೂ ಇಷ್ಟ.
ಕೃಷ್ಣ ಇಷ್ಟ. ಸೊ ಹಾಗಾಗಿ ಕೃಷ್ಣಂದು ಮಾಡಿಕೊಡಿ ಅಂತ ಕೇಳಿದ್ದೆ ನಾನು. ಅವರು ನಮ್ಮ ಫೋಟೋನ ಅವರೇ ಮಾಡಿರೋದು, ಆ್ಯಂಡ್ ರಾಯರ್ನು ಅವರೇ ಕಳಿಸಿರೋದು, ಈ ಚಿಕ್ಕದನ್ನು ಅವರೇ ಕಳಿಸಿರೋದು. ಬಟ್ ನಾನು ಹೇಳಿದ್ದು ಇದೆರಡು ಸಿಕ್ಕಾಪಟ್ಟೆ ನಾನು. ಆಮೇಲೆ ಇವಾಗ ಇದರಲ್ಲಿ ಪ್ರೆಗ್ನೆನ್ಸಿಯಲ್ಲಿ ಕೃಷ್ಣನ್ ಚಿಕ್ಕದಾಗಿ ಬಾಲಕೃಷ್ಣನ ಫೋಟೋ ಎಲ್ಲ ಹಾಕೊಂಡು ನೋಡಿದ್ರೆ ಇಟ್ಟರೆ
ಅಯ್ಯೋ, ನಾನು ಬೆಡ್ರೂಮಲ್ಲಿ ಇಟ್ಟಿದ್ದೀನಿ ಯಶೋಧ ಕೃಷ್ಣ ಇಬ್ಬರೂ ಇಟ್ಟಿದ್ದೀನಿ. ಚಿಕ್ಕ ಕೃಷ್ಣ ಯಶೋಧ ಎತ್ಕೊಂಡಿರೋದು ಬೆಣ್ಣೆ ತಿಂತಾರದನ್ನ.
ಈ ಥರ ಎಲ್ಲ ನೋಡಬೇಕು ಎದ್ದ ತಕ್ಷಣ ಅಂತ ಹೇಳ್ತಿರ್ತಲ್ಲ. ಸೊ ಚೆನ್ನಾಗಿದೆ, ನಂಗೆ ಮಾಡಿಕೊಡಿ ಅಂತ ಕೇಳಿದ್ದೆ. ಸೊ ಹಾಗಾಗಿ ಅವ್ರು ಕಳಿಸ್ಕೊಟ್ಟಿರೋದು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಓಕೆ, ಈಗ ಸಾಕು ಮಾತು. ನಿಮಗೇನಾದರೂ ಈ ಥರದ್ದು ಬೇಕು ಅನ್ನುವಂಥದ್ದು ಏನಾದ್ರು ಇದ್ದರೆ ಅವ್ರ ನಂಬರ್ ಹಾಕಿರ್ತಾಳೆ, contact ಮಾಡಿ.
ಎಸ್, ನಾನು ನಿನಗೆ Gift ಕೊಟ್ಟಿದ್ದು
ಹಾಂ, thank you so much. ಅದು ಈ Gift ವಾಚ್. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಗುತ್ತಿದೆ. ನನಗೆ ಕೆಲಸ ತುಂಬ ಇದ್ದಾವೆ. ಬಾಯ್ ಬಾಯ್. ಅನ್ನ ಬೆಂದು ಮೊಸರಾಗದೆ ಒಲೆ ಮೇಲೆ ಅನ್ನ ಇಟ್ಟವಳೆ.
ನೋಡಿ ಅಲ್ಲಿ ಅಡುಗೆ ಮಾಡ್ತಾ ಇರೋದು.
ನಾನು ಅಡುಗೆ ಮಾಡ್ತಿರೋದಲ್ಲ, ಮೇಲೆ ಹೋಗ್ತಿದ್ದೆ ವರ್ಕ್ಗೆ, ಗ್ಯಾಸ್ ನೋಡಿದೆ. ಇವಳು ವ್ಲಾಗ್ ಆನ್ ಮಾಡಿ ಹೆಚ್ಚು ಕಮ್ಮಿ 15 ನಿಮಿಷ ಏನೋ ಆಗೈತೆ. 15 ನಿಮಿಷ ಏನಪ್ಪ ಒಲೆ ಐತೆ ನೋಡಿದ್ರೆ ಅನ್ನ ಎಲ್ಲ ಬೆಂದು ಅನ್ನ ಆಗಿ ಮೊಸರಾಗ್ಬಿಡದೆ.
ಅಯ್ಯೋ, ಏನು ಮಾಡೋದು.
ಆಫ್ ಮಾಡಿದ್ವಿ ಬಿಡು.
ಸರಿ, okay okay, bye bye, thank you. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.